ಓಲ್ಮೆಕ್ ನಾಗರಿಕತೆಯ ಈ ವಿಯರ್-ಜಾಗ್ವಾರ್ ಇಂದಿಗೂ ಇತಿಹಾಸಕಾರರಿಗೆ ಒಂದು ದೊಡ್ಡ ಕುತೂಹಲವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಇಂದು ನಾವು ಭೌಗೋಳಿಕವಾಗಿ ಸಾವಿರಾರು ಮೈಲಿ ದೂರವಿರುವ ಎರಡು ಪ್ರಾಚೀನ ಸಂಸ್ಕೃತಿಗಳ ನಡುವಿನ ಆಸಕ್ತಿದಾಯಕ ಕೊಂಡಿಯ ಬಗ್ಗೆ ಮಾತನಾಡೋಣ. ಒಂದು ಮೆಸೊಅಮೆರಿಕದ ಜಾಗ್ವಾರ್ ಸಂಕೇತ, ಮತ್ತೊಂದು ನಮ್ಮ ಭಾರತದ ಸಿಂಧು ಬಯಲಿನ ನಾಗರಿಕತೆಯ ಪ್ರಾಣಿ ಮುದ್ರೆಗಳು. ಈ ಎರಡೂ ಸಂಸ್ಕೃತಿಗಳು ಪ್ರಕೃತಿಯ ಶಕ್ತಿಯನ್ನು ಹೇಗೆ ಆರಾಧಿಸುತ್ತಿದ್ದವು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು ಮೆಸೊಅಮೆರಿಕದ ಜಾಗ್ವಾರ್ ಸಂಕೇತ. ಮಯಾ ಮತ್ತು ಓಲ್ಮೆಕ್ ನಾಗರಿಕತೆಗಳಲ್ಲಿ ಜಾಗ್ವಾರ್ ಕೇವಲ ಒಂದು ಪ್ರಾಣಿಯಲ್ಲ, ಅದು ಅಧಿಕಾರ, ರಾಜತ್ವ ಮತ್ತು ಅಧೋಲೋಕದ ಸಂಕೇತವಾಗಿತ್ತು. ಅಲ್ಲಿನ ಕಲಾಕೃತಿಗಳಲ್ಲಿ ಮನುಷ್ಯರು ಜಾಗ್ವಾರ್ ಅನ್ನು ನಿಯಂತ್ರಿಸುವ ಅಥವಾ ಅದನ್ನು ದೈವಿಕ ರೂಪದಲ್ಲಿ ಆರಾಧಿಸುವ ದೃಶ್ಯಗಳನ್ನು ನಾವು ಕಾಣಬಹುದು. ಇದು ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಅವಿನಾಭಾವ ಸಂಬಂಧವನ್ನು ತೋರಿಸುತ್ತದೆ. ಎರಡು ಸಿಂಧೂ ನಾಗರಿಕತೆಯ ಪ್ರಾಣಿ ಮುದ್ರೆಗಳು. ಸಿಂಧೂ ಬಯಲಿನ ನಾಗರಿಕತೆಯತ್ತ ಕಣ್ಣಾಯಿಸಿದರೆ ನಮಗೆ ಜಾಗ್ವಾರ್ ಸಿಗುವುದಿಲ್ಲ, ಆದರೆ ಹುಲಿ, ಗೂಳಿ, ಝೇಬು, ಏಕಶೃಂಗಿ, ಯುನಿಕಾರ್ನ್ ಮತ್ತು ಆನೆಗಳ ಅದ್ಭುತ ಮುದ್ರೆಗಳು ಸಿಗುತ್ತವೆ. ವಿಶೇಷವಾಗಿ ಇಲ್ಲಿನ ಪಶುಪತಿ ಮುದ್ರೆ ಅತ್ಯಂತ ಪ್ರಮುಖವಾದುದು. ಇಲ್ಲಿ ಒಬ್ಬ ಯೋಗಿ ಅಥವಾ ದೈವಿಕ ಪುರುಷ ಪ್ರಾಣಿಗಳಿಂದ ಆವೃತವಾಗಿ ಕುಳಿತಿರುವುದನ್ನು ನಾವು ನೋಡಬಹುದು. ಇದನ್ನು ಇಂದಿನ ಶಿವನ ಪ್ರೋಟೋ ರೂಪ ಎಂದು ಹಲವು ವಿದ್ವಾಂಸರು ಗುರುತಿಸುತ್ತಾರೆ. ಮೂರು ಮಿಥಿಕ್ ಎಕೋಸ್ ಅಥವಾ ಪುರಾಣಗಳ ಪ್ರತಿಧ್ವನಿ. ಈ ಎರಡು ಸಂಸ್ಕೃತಿಗಳ ನಡುವೆ ನೇರ ಸಂಬಂಧವಿಲ್ಲದಿದ್ದರೂ ಇವುಗಳ ಆಲೋಚನಾ ಕ್ರಮದಲ್ಲಿ ಒಂದು ಅದ್ಭುತ ಸಾಮ್ಯತೆ ಇದೆ. ಇದನ್ನೇ ನಾವು ಮಿಥಿಕ್ ಎಕೋಸ್ ಎಂದು ಕರೆಯುತ್ತೇವೆ. ಅಂದರೆ ಮನುಷ್ಯ ತನ್ನ ಸುತ್ತಲಿರುವ ಶಕ್ತಿಶಾಲಿ ಪ್ರಾಣಿಗಳಲ್ಲಿ ದೈವತ್ವವನ್ನು ಕಾಣುವುದು ಮತ್ತು ಶಮನ್ ಶೆಮ್ಯಾನಿಸ್ಟಿಕ್ ಆಚರಣೆಗಳ ಮೂಲಕ ಅವುಗಳೊಂದಿಗೆ ಸಂಪರ್ಕ ಸಾಧಿಸುವುದು ಜಗತ್ತಿನಾದ್ಯಂತ ಕಂಡುಬರುವ ಒಂದು ಸಾಮಾನ್ಯ ಮಾನವ ಪ್ರವೃತ್ತಿ. ನಾಲ್ಕು ಜಾಗತಿಕ ಸಾಮ್ಯತೆಗಳು. ಇದು ಕೇವಲ ಜಾಗ್ವಾರ್ ಅಥವಾ ಪಶುಪತಿಗೆ ಸೀಮಿತವಾಗಿಲ್ಲ. ಸುಮೇರಿಯಾದ ಗಿಲ್ಗಮೇಶ್ ಸಿಂಹವನ್ನು ಹಿಡಿದಿರುವ ದೃಶ್ಯವಾಗಲಿ ಅಥವಾ ಭಾರತದ ಮುದ್ರೆಗಳಾಗಲಿ, ಇವೆಲ್ಲವೂ ಮನುಷ್ಯನು ವನ್ಯಜೀವಿಗಳ ಮೇಲಿನ ತನ್ನ ನಿಯಂತ್ರಣ ಮತ್ತು ಗೌರವವನ್ನು ಸಾಬೀತುಪಡಿಸಲು ಬಳಸಿದ ದೃಶ್ಯಗಳಾಗಿವೆ. ಓಲ್ಮೆಕ್ ಧರ್ಮವು ಅನೇಕ ದೇವತೆಗಳನ್ನು ಹೊಂದಿದ್ದ ಪಾಲಿಥೇಸ್ಟಿಕ್ ಮತ್ತು ಸಂಕೀರ್ಣವಾದ ಧರ್ಮವಾಗಿತ್ತು. ಇದು ನಂತರದ ಮೆಸೊಅಮೆರಿಕನ್ ಸಂಸ್ಕೃತಿಗಳಿಗೆ ಅಡಿಪಾಯವಾಯಿತು. ಧರ್ಮದ ಪ್ರಮುಖ ಅಂಶಗಳು. ಬ್ರಹ್ಮಾಂಡದ ಕಲ್ಪನೆ. ಓಲ್ಮೆಕ್ ಜನರು ವಿಶ್ವವನ್ನು ಮೂರು ಸ್ತರಗಳಲ್ಲಿ ಕಲ್ಪಿಸಿಕೊಂಡಿದ್ದರು: ಆಕಾಶ, ಸ್ವರ್ಗ, ಭೂಮಿ ಮತ್ತು ಪಾತಾಳ. ಪರ್ವತಗಳು ಮತ್ತು ಗುಹೆಗಳು ಈ ಲೋಕಗಳನ್ನು ಸಂಪರ್ಕಿಸುತ್ತವೆ ಎಂದು ಅವರು ನಂಬಿದ್ದರು. ದೇವತೆಗಳು. ಇವರು ಪ್ರಕೃತಿಯನ್ನು ಪ್ರತಿನಿಧಿಸುವ ಹಲವು ದೇವರುಗಳನ್ನು ಪೂಜಿಸುತ್ತಿದ್ದರು. ಉದಾಹರಣೆಗೆ ಓಲ್ಮೆಕ್ ಡ್ರ್ಯಾಗನ್ ಭೂಮಿ, ಜೋಳದ ದೇವರು, ಮೈಜೆ ಗೋಡ್ ಮಳೆ ದೇವರು ಮತ್ತು ಆಕಾಶದ ದೈತ್ಯ ಹಕ್ಕಿ. ವೇದ ಜಾಗ್ವಾರ್ ಇದು ಅವರ ಧರ್ಮದ ಅತ್ಯಂತ ಪ್ರಮುಖ ಚಿತ್ರಣ. ಮಾನವ ಮತ್ತು ಜಾಗ್ವಾರ್ ಚಿರತೆ ಜಾತಿಯ ಪ್ರಾಣಿ ಮಿಶ್ರಿತ ರೂಪದ ಈ ದೇವತೆಯು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿತ್ತು.
ಶಾಮನಿಸಂ ಧಾರ್ಮಿಕ ಗುರುಗಳು ಅಥವಾ ಶಾಮನ್ನರು ಪ್ರಾಣಿಗಳ ರೂಪಕ್ಕೆ ಬದಲಾಗಬಲ್ಲರು ಮತ್ತು ದೈವಿಕ ಶಕ್ತಿಗಳೊಂದಿಗೆ ಸಂವಹನ ನಡೆಸಬಲ್ಲರು ಎಂದು ಜನರು ನಂಬಿದ್ದರು. ಧಾರ್ಮಿಕ ಆಚರಣೆಗಳು, ಬಲಿ ಕೊಡುವುದು, ರಕ್ತ ಅರ್ಪಣೆ ಮಾಡುವುದು ಮತ್ತು ಲಾ ವೆಂಟಾದಂತಹ ಭವ್ಯ ಕೇಂದ್ರಗಳಲ್ಲಿ ಸಮಾರಂಭಗಳನ್ನು ನಡೆಸಲಾಗುತ್ತಿತ್ತು. ನಂತರದ ಸಂಸ್ಕೃತಿಗಳ ಮೇಲೆ ಪ್ರಭಾವ. ಓಲ್ಮೆಕ್ ಸಂಸ್ಕೃತಿಯು ನಂತರ ಬಂದ ಮಾಯಾ ಮತ್ತು ಅಜ್ಟೆಕ್ ನಾಗರಿಕತೆಗಳ ಮೇಲೆ ಅಪಾರ ಪ್ರಭಾವ ಬೀರಿದೆ. ಅವರು ಪರಿಚಯಿಸಿದ ಪವಿತ್ರ ಸರ್ಪ ಮತ್ತು ಧಾರ್ಮಿಕ ಚೆಂಡಾಟದ ಸಂಪ್ರದಾಯಗಳು ನಂತರದ ಕಾಲದಲ್ಲೂ ಮುಂದುವರಿದವು. ಆ ಆಧಾರಗಳು. ಓಲ್ಮೆಕ್ ಲಿಖಿತ ದಾಖಲೆಗಳು ಲಭ್ಯವಿಲ್ಲದಿದ್ದರೂ ಅವರ ಬೃಹತ್ ಕಲ್ಲಿನ ತಲೆಗಳು, ಶಿಲ್ಪಕಲೆಗಳು ಮತ್ತು ಧಾರ್ಮಿಕ ಕೇಂದ್ರಗಳ ಮೂಲಕ ಅವರ ನಂಬಿಕೆಗಳ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತದೆ. ಕೊನೆಯದಾಗಿ ಹೇಳಬೇಕೆಂದರೆ, ಸಿಂಧೂ ನಾಗರಿಕತೆಯಲ್ಲಿ ಜಾಗ್ವಾರ್ ಇಲ್ಲದಿರಬಹುದು, ಆದರೆ ಪ್ರಕೃತಿಯ ಶಕ್ತಿಯನ್ನು ಗೌರವಿಸುವ ಅವರ ಕಲ್ಪನೆ ಮೆಸೊಅಮೆರಿಕದ ಸಂಸ್ಕೃತಿಗೆ ಸಮಾನವಾಗಿತ್ತು. ಈ ಪುರಾತನ ಸಂಕೇತಗಳು ಇಂದಿಗೂ ನಮಗೆ ಪ್ರಕೃತಿಯೊಂದಿಗಿನ ನಮ್ಮ ಸಂಬಂಧವನ್ನು ನೆನಪಿಸುತ್ತವೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.